ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನು ನಿಮ್ಮ ಎಂಕಿ ಮನಸಿರಿ ಫೌಂಡೇಶನ್ನಿಂದ ಗುಟುಕು ನೀರಿನ ಅರವಟಿಗೆ ಅಭಿಯಾನ ಲಿಂಗಸೂರು ತಾಲೂಕಿನ ಮುದಗಲ್ಲ ಪಟ್ಟಣದ ಆರ್ ಕೆ ನಗರದಲ್ಲಿ ಇಂದು ಮನಸಿರಿ ಫೌಂಡೇಶನ್ ರಾಜ್ಯ ಘಟಕ ರಾಯಚೂರು ಹಾಗೂ ಸ್ಥಳೀಯ ಪರಿಸರ ಪ್ರೇಮಿಗಳ ಸಹಯೋಗದಲ್ಲಿ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳ ದಾಹವನ್ನು ತೀರಿಸಲು ಪಕ್ಷಿಗಳಿಗೆ ಗುಟುಕು ನೀರಿನ ಅರವಟಿಗೆ ಅಭಿಯಾನ ಹಾಗೂ ಪರಿಸರ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ರಾಜ್ಯಾಧ್ಯಕ್ಷರಾದ ಅಮರೇಗೌಡ ಮಲ್ಲಾಪುರ ಮಾತನಾಡಿದರು ವನಸಿರಿ ತಂಡ ಸುಮಾರು ಹತ್ತು ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ಪರಿಸರ ಸಂರಕ್ಷಣೆ ಕಾರ್ಯದಲ್ಲಿ ತೊಡಗಿದೆ ಎಂದು ಅವರು ತಿಳಿಸಿದರು ಈ ಸಂದರ್ಭದಲ್ಲಿ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವನಸಿರಿ ಫೌಂಡೇಶನ್ ಅಧ್ಯಕ್ಷರು ಅಮರೇಗೌಡ ಮಲ್ಲಾಪುರ ಆದೇಶ ಶಿಕ್ಷಕರು ಗಣೇಶ್ ವಕೀಲರು ಹುಲಿಗುಡ್ಡ ಶಿವನಗೌಡ ಹುಲಿಗುಡ್ಡ ರಾಜು ಬಳಗನೂರು ಚನ್ನಪ್ಪ ಕೇವಸಳ್ಳಿ ಮುದುಕಪ್ಪ ಹೊಸಳ್ಳಿ ಕ್ಯಾಂಪ್ ಹಾಗೂ ಆರ್ ಕೆ ನಗರದ ಪರಿಸರ ಪ್ರೇಮಿಗಳಾದ ಲಿಂಗಸೂರು ತಾಲೂಕಿನ ಕಾಸಾಪ ಅಧ್ಯಕ್ಷ ಮಲ್ಲಿಕಾರ್ಜುನ ಗೌಡೂರು ಷಣ್ಮುಗಪ್ಪ ಚಲವಾದಿ ರಾಮಚಂದ್ರಪ್ಪ ದೌಳೆ ಚನ್ನಬಸವ ಮಂಟೂರು ರಾಘವೇಂದ್ರ ಪತ್ರಕರ್ತರಾದ ಶಶಿಧರ್ ಕಂಚಿಮಠ ಬಸವರಾಜ್ ಸುರೇಶ್

ಈ ಒಂದು ಅಧಿಕ ಐದು ಸಾವಿರ ಮಡಿಕೆಗಳು ಮಾಡಿದ್ವಿ ಅಂದ್ರೆ ಕಡಿಮೆ ಮಾಡಿಕೊಂಡ್ಕೊಂಡಿದ್ವಿ ಇವತ್ತು ಗೂಗಲ್ ಗೂಗಲಲ್ಲಿ ಚೆಕ್ ಮಾಡಿಬೋದು ನಿಮ್ಮ ದಿನನಿತ್ಯ ಒಂದಿನ ಅಲ್ಲ ಮುನ್ನೂರ ನಮ್ಗೆ ಒಂದೇ ಜೂಲೈಗೆ ವಿಶ್ವ ಪ್ರಶಾತ್ ದಿನಾಚರಣೆ ಅಲ್ಲ ಮುನ್ನೂರ ಅರವತ್ತೈದಕ್ಕೆ ವಿಶ್ವ ಪ್ರಶಾತ್ ದಿನಾಚರಣೆ ನಮಗೆ ನಮ್ಮ ಕಾರ್ಯ ಅದಕ್ಕೋಸ್ಕರ ನಾವು ಈ ವರ್ಷ ಐದು ಸಾವಿರ ಮಡಕೆಗಳು ಪ್ರತಿ ವರ್ಷ ನಾವು ಮಾಡ್ತಾ ಇದೀವಿ ಏಪ್ರಿಲ್ ಸುದೀರ್ಘ ಶ್ರೀಗಳ ಅಂಗವಾಗಿ ಪ್ರತಿ ವರ್ಷ ನಮ್ಮ ದಿನ ಆಸ್ರವ ಶಿಕ್ಷಣ ಸಿದ್ದರಾಮಯ್ಯ ಸ್ತ್ರೀಗಳ ಒಂದು ಅವರ ಹುಟ್ಟಿದ ನಿಮಿತ್ತ ಕೂಡ ಪ್ರತಿ ವರ್ಷ ಆ ದಿನ ಎಪ್ರಿಲ್ ಎಲ್ಲರೂ ಏನು ಮಾಡ್ತಾರೆ ಅಂತ ಆಚರಣೆ ಮಾಡ್ತಾರೆ ಅಂದರೆ ಫೋನ್ ಮಾಡೋದು ಫೋನ್ ಮಾಡಿ ಎಪ್ರಿಲ್ ಫುಲ್ ಫೋಲ್ ಅಂತ ಹೇಳ್ತಾರೆ ಆ ಎಪ್ರೆಲ್ ಫೋಲ್ ಅನ್ನೋದು ಎಪ್ರಿಲ್ ಫೋಲ್ ಹೇಳಿ ಇವತ್ತು ಕಾನ್ಸೆಪ್ಟ್ ಬಂದು ಐದು ವರ್ಷದಿಂದ ಪಕ್ಷಿಗಳಿಗೆ ಎಲ್ಲ ಮಾಡ್ತಾ ಇದ್ವಿ ಎಲ್ಲರೂ ಇವತ್ತು ಆದ್ಯತೆ ದಿವಸದಲ್ಲಿ ನಮ್ಮೆಲ್ಲರಿಗೂ ಕೂಡ ಅಗತ್ಯವಾಗಿ ಜೀವಿಸಲು ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ ನೀರು ಗಾಳಿ ಆಹಾರ ಅಂತ ಆದರೆ ಇವತ್ತು ನಾವು ಅದಕ್ಕೆ ಇನ್ನೊಂದು ಏರ್ಸ್ಬೋದು ಎಂತಂದರೆ ಶುದ್ಧ ನೀರು ಬೇಕು ಶುದ್ಧ ಗಾಳಿ ಬೇಕು ಶುದ್ಧವಾಗಿರ್ತಕ್ಕಂಥ ಆಹಾರ ಬೇಕು ಆ ಒಂದು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವ್ರು ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ನಮಗೆಲ್ಲ ಈ ಗಾಳಿಯ ಬಗ್ಗೆ ಆಮ್ಲಜನಕದ ಬಗ್ಗೆ ಮಹತ್ವ ಎರಡು ವರ್ಷಗಳಿಂದ ಕರೋನಾ ಬಂದ ಸಂದರ್ಭಗಳಲ್ಲಿ ಎಲ್ಲರಿಗೂ ಕೂಡ ಮರದ ಎಷ್ಟು ನಮಗೆ ಗಾಳಿಯ ಅವಶ್ಯಕತೆ ಇದೆ ಎಂಥ ಗಾಳಿಯ ಅವಶ್ಯಕತೆ ಬಟ್ ಆ ಗಾಳಿ ನಮಗೆ ಇವತ್ತು ತಪ್ಪ ಅಂತಿದ್ರೆ ಗಿಡ ಮರಗಳು ಇರುತ್ತೆ ಗಿಡ ಮರಗಳು ಇದ್ದಪ್ಪ ಅಂತಂದರೆ ಬರೀ ಗಾಳಿ ಒಂದೇ ಬರೋದಲ್ಲ ಅನೇಕ ಪಕ್ಷಿ ಸಂಕುಲಗಳಿಗೆ ಅನೇಕ ಪ್ರಾಣಿ ಪಕ್ಷಿಗಳಿಗೆ ಅದು ಆಶ್ರಯವನ್ನು ಉಂಟಾಗುತ್ತೆ ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇವ್ರ ಜೊತೆಗೆ ಇವ್ರು ಮಾಡ್ತಾ ಇದ್ದಾರೆ ಮಾಡ್ತಕ್ಕಂಥ ಸಮಯದಲ್ಲಿ ಸರ್ ಹೇಳಿದ್ರೆ ಆದರೆ ಟಿ ವಿಗಳು ಬರ್ತಾ ನಾವೆಲ್ಲ ಇರೋ ಸರ್ ಅವೆಲ್ಲವನ್ನ ಮೆಟ್ಟಿ ನಾವು ನಿಂತಾಗ ಮಾತ್ರ ಒಂದು ದೊಡ್ಡ ಸಾಧನೆಯನ್ನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಮೊದಲೆಲ್ಲ ಒಂದೊಂದು ಸಂಘಟನೆ ಮಾಡಿದಾಗ ಮೊದಲೆಲ್ಲ ಏನೋ ಮಾಡ್ಕೊಂಡು ಕೂಡ ಅಂತೇಳಿ ಇದನ್ನು ಸ್ವಲ್ಪ ಪ್ರತ್ಸಾರ ಮಾಡ್ತಾರೆ ಆಮೇಲೆ ಸ್ವಲ್ಪ ಚೆನ್ನಾಗಿ ಬೆಳಿತಪ್ಪ ಅಂತ ಹೇಳಿದ್ರಪ್ಪ ಅಂತಂದ್ರೆ ಮತ್ತೇನು ಮಾಡ್ತಾರಪ್ಪ ಅಂದ್ರೆ ಏನೋ ಆಗಮನ ಮಾಡ್ತಾರೆ ಇನ್ನೂ ಕೂಡ ಅಷ್ಟು ಗಟ್ಟಿಯಾಗಿ ಅಂತ ಹೇಳಿದ್ರೆ ನಾವೆಲ್ಲ ದೊಡ್ಡ ಸಾಧನೆ ಮಾಡಿದ್ರೆ ಅವರೇ ಬಂದಂತ ಸನ್ಮಾನ ಮಾಡ್ತೀವಿ ಇದು ಇರ್ತಕ್ಕಂಥ ಒಂದು ವ್ಯವಸ್ಥೆ ಚೆನ್ನಾಗಿ ಅಂತ ವ್ಯವಸ್ಥೆ ನಾವು ಯಾವುದೂ ಕೂಡ ಒದ್ದೇನೆ ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು ಅದು ಫಲಫಲ ಫಲಕ್ಷವನ್ನು ನಾವು ನೋಡಬೇಕು ಅದು ಕಾನಿ ಕೊಡ್ಬೇಕು ಅದು ಕೊಟ್ಟೆ ಕೊಡ್ತಾರೆ ಅಂತ ಒಳ್ಳೆ ನ್ಯಾಯವನ್ನು ನಾವೆಲ್ಲ ಮಾಡ್ತಾ ಇದೆ ನಾವೆಲ್ಲ ಒಂದು ದೊಡ್ಡ ಆಗಮನವನ್ನು ಒಂದು ಶಿಫ್ಟ್ ಮಾಡಿದಾಗ ಒಂದು ಪ್ರದೇಶದಲ್ಲಿ ಇನ್ನೊಂದು ಸ್ಥಳಕ್ಕೆ ಮಾಡಿ ಮತ್ತೆ ಅದು ಜನ ಬೆಳೀತಾ ನಾವು ನೋಡ್ತಾ ಇದ್ದೇವೆ ಇವತ್ತು ಒಂದು ಮರ ಬೆಳಿಬೇಕಾಯ್ತಕ್ಕಂತಂದ್ರೆ ಎಷ್ಟೋ ವರ್ಷಗಳು ಬೇಕು ಅದನ್ನ ನೆಲಸನ್ನ ಮಾಡ ಇವತ್ತು ಅಂತ ಕೆಲಸವನ್ನ ಇವರು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ ಅವ್ರೆಲ್ಲೂ ಕೂಡ ನಾವು ಬೆಂಬಲವಾಗಿರೋಣ ಅವ್ರು ಹೇಳಿದೀಗ ಯಾವುದೇ ರೀತಿ ಆಗಿರ್ತಕ್ಕಂಥ ಅವರು ಬೇರೆ ಬೇರೆ ಕಡೆಯಿಂದ ಭಾಳಷ್ಟು ನಾವು ಹೇಳಿದಂಗೆ